ಹಾಯ್, ನಮಸ್ಕಾರ. lakshmibaramma serial ಸಂಚಿಕೆ ನಾನ್ನೂರ ಮೂವತ್ತೊಂಬತ್ತರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಡಾಕ್ಟರ್ ಮನೆ ಬಿಟ್ಟು ಹೋಗ್ತಾ ಇರ್ತಾರೆ. ಅದೇ ಟೈಮ್ಗೆ ಕಾವೇರಿ ಬರ್ತಾಳೆ. ಬಂದ ತಕ್ಷಣ ಏನು ನಾಟಕ ಅಂತ ಹೇಳಿದ್ರಲ್ಲ, ಏನು ನಾಟಕ ಅಂತೆಲ್ಲ ಕೇಳ್ತಾಳೆ. ಹೌದು, ಲಕ್ಷ್ಮಿ ನಾಟಕ ಆಯ್ತಿದ್ದಾಳೆ ಅಂತೆಲ್ಲ ಡಾಕ್ಟರ್ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಅದೇನು ಸ್ವಲ್ಪ ಹೇಳ್ತಾರೆ ಅಂತ ಕಾವೇರಿ ಕೂಡ ಕೇಳ್ತಾಳೆ. ಅದಾದ್ಮೇಲೆ ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಅಳ್ತಾ ಇರ್ತಾರೆ. ಒಬ್ರನ್ನೊಬ್ರು ತಪ್ಕೊಂಡು ನನ್ನಿಂದ ಈ ರೀತಿ ಎಲ್ಲ ತೊಂದರೆ ಆಗ್ತಾ ಇದೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ನಿಮಗೂ ಮತ್ತು ಮನೆಯವ್ರಿಗೂ ತುಂಬ ತೊಂದರೆ ಆಗ್ತಾದೆ ಅಂತೆಲ್ಲ ಲಕ್ಷ್ಮಿ ಹೇಳ್ತಾ ಅಳ್ತಾ ಇರ್ತಾಳೆ. ಅದೇ ವೈಷ್ಣವ್ ಕೂಡ ನನ್ನ ಕಡೆಯಿಂದ ಈ ರೀತಿ ತೊಂದರೆ ಆಯ್ತಲ್ಲ ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ. ಅದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ವೈಷ್ಣವ್ ಹೇಳ್ತಾನೆ, ಈ ರೀತಿಯೆಲ್ಲ ಆಗೋಕ್ಕೆ ಕಾರಣ ಏನು ಅಂತೆಲ್ಲ ಅವನ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾನೆ. ಲಕ್ಷ್ಮಿ ಕೂಡ ಒಂದು ನಿರ್ಧಾರಕ್ಕೆ ಬರ್ತಾಳೆ, ಸತ್ಯ ಹೇಳಬೇಕು ಅಂತ. ಬಟ್ ಆದರೆ ಅವಳ ಮನಸ್ಸನ್ನು ಮತ್ತೆ ಚೇಂಜ್ ಮಾಡಿಕೊಂಡು ಸತ್ಯ ಅಂದರೆ ಇಲ್ಲಿ ಗಂಗಾ ಮಾತ್ರ ತುಂಬ ಟೆನ್ಷನ್ ಆಗಿರ್ತಾಳೆ. ಯಾಕಂದರೆ ಎಲ್ಲಿ ಲಕ್ಷ್ಮಕ್ಕ ಸತ್ಯ ಹೇಳ್ತಾರೆ ಆ ಎಮೋಷನ್ಸ್ ಫೀಲಲ್ಲಿ ಅಂತೆಲ್ಲ ಅವಳಿಗೆ ಟೆನ್ಷನ್ ಆಗಿರುತ್ತೆ. ಬಟ್ ಅದರಲ್ಲಿ ಲಕ್ಷ್ಮಿ ಮಾತ್ರ ಬೇರೆ ಹೇಳ್ತಾಳೆ. ಯಾಕಂದರೆ ಕೀರ್ತಿ ವಿಷಯ ಬಂದಾಗೆಲ್ಲ ಅತ್ತೆಗೆ ಯಾಕೆ ಈ ರೀತಿಯೆಲ್ಲ ಆಗುತ್ತೆ, ನೀವು ಸ್ವಲ್ಪ ಕೇಳ್ತೀರಾ ಅಂತೆಲ್ಲ ವೈಷ್ಣವ್ಗೆ ಹೇಳ್ತಾ ಇರ್ತಾಳೆ. ಆಗ ಇಲ್ಲಿ ಗಂಗಾ ಕೂಡ ಓಕೆ ಏನೋ ಬಚಾವಾದ್ವಿ ಅಂತೆಲ್ಲ ಮನಸ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾಳೆ. ಇಷ್ಟೆಲ್ಲ ಆಗ್ಬೇಕಾದ್ರೆ ಅಲ್ಲಿ ಗಂಗಾ ಕೂಡ ಅಲ್ಲಿಗೆ ಬರ್ತಾಳೆ. ಬಂದ ತಕ್ಷಣ ಕೇಳ್ತಾಳೆ, ವೈಷ್ಣವಣ್ಣ ನನಗೂ ಅಷ್ಟೇ ಅಷ್ಟೇ ಅನುಮಾನ ಇತ್ತು. ಯಾಕಂದರೆ ಕೀರ್ತಿ ವಿಷಯ ಬಂದಾಗಲೆಲ್ಲ ಕಾವೇರಮ್ಮ ತುಂಬ ಭಯ ಆಗ್ತಿತ್ತು, ಮತ್ತು ಅದೇ ರೀತಿ ಅವರೇ ಕೂಡ ತೊಂದರೆ ಆಗ್ತಿದ್ದು. ನೀವು ಒಂದ್ಸಲಿ ಈ ರೀತಿ ವಿಚಾರ ಮಾಡಿ ನೋಡಿದ್ರೆ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೆಲ್ಲ ವಿಷಯ ಹೇಳೋದ್ರೊಳಗಡೆ ಅಲ್ಲಿಗೆ ಕಾವೇರಿ ಎಂಟ್ರಿ ಕೊಡ್ತಾಳೆ. ಹೇ ಗಂಗಾ, ನೀನು ಮನೆ ಕೇಳಿಸ್ತೋಳು, ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರು, ನಿಂಗೆ ಯಾಕೆ ಬೇಕು ಆ ವಿಷಯ ಅಂತೆಲ್ಲ ಜೋರಾಗಿ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿ ತುಂಬ ಗಾಬರಿಯಾಗಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ ಕಾವೇರಿನ. ಅಲ್ಲಿಗೆ ಡಾಕ್ಟರ್ ಕೂಡ ಬರ್ತಾರೆ. ಅದೇ ರೀತಿ ಲಕ್ಷ್ಮಿ, ವೈಷ್ಣವ್ ಎಲ್ಲ ಪ್ರತಿಯೊಬ್ಬರು ಕೂಡ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇಲ್ಲಿ ವೈಷ್ಣವ್ಗೆ ಇಬ್ಬರು ಸೇಮ್ ಇದೇ ರೀತಿ ಹೇಳಿರ್ತಾರೆ. ಅಂದರೆ ಕಾವೇರಿ ಅತ್ತೆಗೆ ಮಾತ್ರ ಯಾಕೆ ಈ ರೀತಿ ಆಗ್ತಾ ಇದೆ ಅಂತೆಲ್ಲ ಅದು ಕೂಡ ಅನ್ಸ್ಕೊಂಡವನು ಇದನ್ನು ಕೇಳಲೇಬೇಕು ಅಂದ್ಕೊಂಡವನು ಮನಸ್ಸಲ್ಲಿ ಅನ್ಕೊತಾನೆ. ಗಂಗಾ ದೆವ್ವ ಭೂತ ಅಂತೆಲ್ಲ ನಿಧಾನಕ್ಕೆ ಹೇಳ್ತಾ ಇರ್ತಾಳೆ. ಆದರೆ ಡಾಕ್ಟ್ರ್ ಮಾತ್ರ ದೆವ್ವನೂ ಇಲ್ಲ ಭೂತನೂ ಇಲ್ಲ, ಎಲ್ಲ ನಾಟಕ ಅಂತೆಲ್ಲ ಡಾಕ್ಟರ್ ಹೇಳ್ತಾರೆ. ತಕ್ಷಣ ಕಾವೇರಿ ಹೇಳ್ತಾಳೆ, ನೋಡ್ಪುಟ್ಟ, ನಿಮ್ಮ ಗ್ರೇಟ್ ಅತ್ತಿಗೆಮ್ಮ ಇದ್ದಾರಲ್ಲ ಅವ್ರು ಕರ್ಕೊಂಡ್ಬಂದಿರ್ತಾರೆ, ಡಾಕ್ಟರ್ ಹೇಳ್ತಿರೋದು ದೆವ್ವನೂ ಇಲ್ಲ ಭೂತನೂ ಇಲ್ಲ ನಾಟಕ ಅಂತೆಲ್ಲ ಕಾವೇರಿ ಹೇಳ್ತಾಳೆ. ತಕ್ಷಣ ಕಾವೇರಿ ಲಕ್ಷ್ಮಿನ ಹಿಡ್ಕೊಂಡು, ಲಕ್ಷ್ಮಿ ನಿಜ ಹೇಳು, ಯಾಕೆ ಈ ರೀತಿ ನಾಟಕ ಮಾಡ್ತಿದ್ಯಾ ಅಂತೆಲ್ಲ ಜೋರಾಗಿ ಕೇಳ್ತಾ ಇರ್ತಾಳೆ. ಯಾಕೆ ನಾಟಕ ಮಾಡ್ತಿದ್ಯಾ ಅಂತೆಲ್ಲ ಮತ್ತೆ ಮತ್ತೆ ಕೇಳ್ತಾ ಇರ್ತಾಳೆ. ತಕ್ಷಣ ವೈಷ್ಣವ್ಗೆ ಸಿಟ್ಟು ಬರುತ್ತೆ. ಅಮ್ಮ, ನಾಟಕ ಮಾಡ್ತಿರೋದು ಲಕ್ಷ್ಮಿ ಅಲ್ಲ, ನೀವು ಮಾಡ್ತಾ ಇರೋದು ಅಂತೆಲ್ಲ ಹೇಳಿ ಅವನು ಜೋರಾಗಿ ಹೇಳ್ತಾ ಇರ್ತಾನೆ. ಕಾವೇರಿ ತಕ್ಷಣ, ಪುಟ ನಾನು ನಾಟಕ ಮಾಡ್ತಾಯಿದ್ದೀನ, ಈ ಮಾತು ನೀನು ಹೇಳ್ತಿದ್ಯಾ ಅಂತೆಲ್ಲ ಅವನ ಕಡೆಗೆ ನೋಡ್ತಾ ಇರ್ತಾಳೆ. ಅಮ್ಮ, ನಿನ್ನ ಹತ್ರ ಮಾತಾಡಬೇಕು ಅಂದ್ಬಿಟ್ಟು ಹೊರಗಡೆ ಕರ್ಕೊಂಡು ಎಳ್ಕೊಂಡು ಬರ್ತಾ ಇರ್ತಾನೆ ಕಾವೇರಿನ. ಆಗ ಕಾವೇರಿ ಹೇಳ್ತಾಳೆ, ಪುಟ್ಟ ಯಾಕೆ ಈ ರೀತಿ ಮಿಸ್ಬಿಹೇವ್ ಮಾಡ್ತಿದ್ಯಾ, ನಿಂಗೆ ಏನು ಬೇಕು ಅಂತೆಲ್ಲ ಕೇಳ್ತಿರ್ತಾಳೆ. ಬನ್ನಿ ಅಮ್ಮ ಬನ್ನಿ ಅಮ್ಮ ಅಂತೇಳಿ ಅವನು ಹೊರಗಡೆ ಕರ್ಕೊಂಡು ಬರ್ತಾನೆ. ವೈಷ್ಣವ್ ಕೇಳ್ತಾನೆ, ಅಮ್ಮ ನಾನು ಸುತ್ತಿ ಬಳಸಿ ವಿಷಯಕ್ಕೆ ಬರೋದಿಲ್ಲ, ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಕೀರ್ತಿ ವಿಷಯ ಬಂದಾಗಲೂ ಪ್ರತಿ ಸಲ ನಿನ್ನ ಹೆಸರು ಯಾಕೆ ಬರ್ತಾ ಇದೆ, ನಿನ್ನ ಮತ್ತೆ ಕೀರ್ತಿ ನಡುವೆ ಏನು ನಡೆದಿದೆ, ಪ್ಲೀಸ್ ದಯವಿಟ್ಟು ನನಗೆ ಕರೆಕ್ಟಾಗಿ ಹೇಳು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಈ ವಿಷಯನ ಲಕ್ಷ್ಮಿ ಕೇಳಿದ್ರೆ ಗೊತ್ತಾಗ್ತಿತ್ತು ಅಂತೆಲ್ಲ ಕಾವೇರಿ ಜೋರಾಗಿ ಹೇಳ್ತಾ ಇರ್ತಾಳೆ. ಇಲ್ಲಿ ಡಾಕ್ಟರ್ ಮತ್ತೆ ಲಕ್ಷ್ಮಿ ನಡುವೆ ಮಾತು ಶುರುವಾಗುತ್ತೆ. ಯಾಕೆ ಲಕ್ಷ್ಮಿ ಯಾಕೆ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಾಳೆ. ಆಗ ಲಕ್ಷ್ಮಿ ಹೇಳ್ತಾಳೆ, ನಾನು ಲಕ್ಷ್ಮಿ ಅಲ್ಲ ಕೀರ್ತಿ ಅಂತೆಲ್ಲ ಜೋರಾಗಿ ಅಂದರೆ ಕೀರ್ತಿಯ ರೂಪ ತಾಳಿ ಹೇಳ್ತಾ ಇರ್ತಾಳೆ. ಇಲ್ಲ, ನೀನು ಲಕ್ಷ್ಮಿನೇ, ಕೀರ್ತಿ ಅಲ್ಲ, ಈ ರೀತಿ ಬರಲಿಕ್ಕೆ ಸಾಧ್ಯನೇ ಇಲ್ಲ, ನೀನೇನೋ ಸುಳ್ಳು ಹೇಳ್ತಿದ್ಯಾ ಅಂತೆಲ್ಲ ಡಾಕ್ಟರ್ ಮತ್ತೆ ಹೇಳ್ತಾಳೆ. ನೀನು ಯಾಕೆ ಈ ರೀತಿ ಎಲ್ಲ ಬಂದು ಈ ರೀತಿ ಮಾಡ್ತಿದ್ಯಾ ಅಂತ ಡಾಕ್ಟರ್ ಕೇಳಿದಾಗ, ನನಗೆ ಸತ್ಯ ಗೊತ್ತಾಗಬೇಕು, ಸತ್ಯ ಗೊತ್ತಾದರೆ ಏನು ಮಾಡ್ತೀಯ ಅಂತ ಡಾಕ್ಟರ್ ಕೂಡ ಹೇಳ್ತಾರೆ. ನಂಗೆ ಸತ್ಯ ಗೊತ್ತಾಗಬೇಕಷ್ಟೇ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈಗ ನಿನಗೆ ಸತ್ಯ ಗೊತ್ತಿದೆ ಅಂತ ತಿಳ್ಕೊಳ್ಳು.
ತಿಳ್ಕೊ, ಏನು ಮಾಡ್ತೀಯ ಅವ್ರನ್ನ ಸಾಯಿಸ್ಬಿಡ್ತೀಯಾ, ತಗೋ ಸಾಯಿಸು, ಈಗ ನನ್ನೇ ಸಾಯಿಸು, ನಿನಗೆ ಅಷ್ಟು ಧೈರ್ಯ ಇದ್ದರೆ ಅಂತೆಲ್ಲ ಡಾಕ್ಟರ್ ಅವಳ ಕೈಗೆ ಒಂದು ಆಯುಧನ ಕೊಡ್ತಾಳೆ. ಅದರಳು ಸಾಯಿಸಲ್ಲ ನಾನು, ಸಾಯಿಸ್ಬಿಟ್ರೆ ಅದೊಂದೇ ಪರಿಹಾರನ ಅಂತೆಲ್ಲ ಡಾಕ್ಟರ್ಗೆ ಲಕ್ಷ್ಮಿ ಕೇಳ್ತಾ ಇರ್ತಾಳೆ. ಹಾಗಿದ್ರೆ ನೀನು ಕೀರ್ತಿ ಅಲ್ಲ ಲಕ್ಷ್ಮಿನೇ, ನಾಟಕ ಆಡ್ತಿದ್ಯ ಅಂತೆಲ್ಲ ಡಾಕ್ಟರ್ ಜೋರಾಗಿ ಹೇಳ್ತಾ ಇರ್ತಾಳೆ. ಇಲ್ಲಿ ಕಾವೇರಿ ಹೇಳ್ತಾಳೆ, ನೋಡ್ಪಟ, ಇದಕ್ಕೆಲ್ಲ ನಿನಗೆ ಉತ್ತರ ಬೇಕು ಅಂದ್ರೆ ಡಾಕ್ಟರ್ ಕಡೆಯಿಂದ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ, ಯಾಕಂದ್ರೆ ಅವರೇ ಹೇಳಿದ್ರೆ ಇವಳೆಲ್ಲ ಮಾಡ್ತಿರೋದು ನಾಟಕ ಅಂತ, ಅದಕ್ಕೋಸ್ಕರ ಬಾ ಇಲ್ಲಿ ಅಂತ ಹೇಳ್ಬಿಟ್ಟು ವೈಷ್ಣವ್ ಕರ್ಕೊಂಡು ಕಾವೇರಿ ಕೂಡ ಮನೆಗೆ ಬರ್ತಾಳೆ. ಇಲ್ಲಿ ಡಾಕ್ಟರ್ ಲಕ್ಷ್ಮಿಗೆ ಹೇಳ್ತಾಳೆ, ನೋಡ್ ಲಕ್ಷ್ಮಿ, ನಿಂಗೆ ಆ ಒಂದು ವೈರಿ ಸಿಕ್ಕಿಲ್ಲ ಪರವಾಗಿಲ್ಲ, ನನ್ನೇ ಸಾಯಿಸು, ನನ್ ಮುಖಾಂತರ ಆ ವೈರಿನ ಹುಡುಕು, ಈಗ ನನ್ ಸಾಯಿಸು ಅಂತ ಅವ್ರಿಗೆ ಅವರೇ ಹಿಡ್ಕೊಂಡು ಇದು ಮಾಡ್ತಾ ಇರ್ತಾರೆ. ಬಟ್ ಅದ್ರಲ್ಲಿ ಲಕ್ಷ್ಮಿ ಮಾತ್ರ ಸಾಯಿಸ್ಲಿಕ್ಕೆ ಹೋಗಲ್ಲ, ಅದನ್ನ ಸಾಯಿಸಲ್ಲ ಸಾಯಿಸಲ್ಲ ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ಅಂದ್ರೆ ನೀನು ಕೀರ್ತಿ ಅಲ್ಲ ಲಕ್ಷ್ಮಿನೇ, ನಿಂಗೆ ಅಷ್ಟು ಧೈರ್ಯ ಇಲ್ಲ ಅಂತಂದ್ಮೇಲೆ ನೀನು ಕೀರ್ತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೆಲ್ಲ ಅವಳು ಡಾಕ್ಟರ್ ಹೇಳ್ತಾ ಇರ್ತಾಳೆ. ಅಂದ್ರೆ ನೀನ್ ನಾಟಕ ಮಾಡ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ವಿಷಯ ನಾನು ಫಸ್ಟು ಮನೆಗೆಲ್ಲ ಹೇಳ್ತೀನಿ ಅಂತ ಅಲ್ಲಿಂದ ಡಾಕ್ಟರ್ ಹೊರಟೋಗ್ತಾಳೆ.
ಕಾವೇರಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣ ಎದುರುಗಡೆ ಇಲ್ಲಿ ಡಾಕ್ಟರ್ ಮತ್ತು ಗಂಗಾ ತುಂಬ ಎದುರುಕೊಂಡು ಬರ್ತಾರೆ. ತುಂಬ ಎದುರುಕೊಂಡು ಬರ್ತಾರೆ. ತಕ್ಷಣ ನೀರು ಕೂಡ ಕೊಡ್ತಾರೆ. ಅಲ್ಲಿ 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 ಅಂತ ಇಬ್ಬರು ಕೂಡ ಎದುರುಕೊಂಡು ಕೈ ತೋರಿಸ್ತಾ ಇರ್ತಾರೆ. ಆಗ ವೈಷ್ಣವ್ ಕೇಳ್ತಾನೆ, ಲಕ್ಷ್ಮಿ ಎಲ್ಲಿ ಅಂತೆಲ್ಲ ಜೋರಾಗಿ ಕೇಳ್ತಾನೆ. ತಕ್ಷಣ ಅಲ್ಲಿ ಡಾಕ್ಟ್ರು ಕೈ ತೋರಿಸ್ತಾ ಇರ್ತಾರೆ, ಆ ಕಡೆ ಆ ಕಡೆ ಅಂತೆಲ್ಲ ಡಾಕ್ಟರ್ ತುಂಬ ಎದುರುಕೊಂಡು ತೋರಿಸ್ತಾ ಇರ್ತಾರೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ತುಂಬ ಶಾಕ್ ಆಗ್ತಿರುತ್ತೆ, ಏನಾಯಿತು ಏನಾಯಿತು ಅಂತ.
ಎಲ್ಲರೂ ಕೂಡ ಆ ರೂಮ್ ಕಡೆ ನೋಡ್ತಾ ಇರ್ತಾರೆ. ಡಾಕ್ಟರ್ ಕೂಡ ಅದೇ ಕಡೆ ಕೈ ಮಾಡಿ ತೋರಿಸ್ತಾ ಇರ್ತಾರೆ. ತಕ್ಷಣ ವೈಷ್ಣವ್ ಒಳ ಹೋಗ್ತಾನೆ. ಇಲ್ಲಿ ಗಂಗಾ ಅಣ್ಣ ಬೇಡ ಅಂತ ಹೇಳ್ತಾಳೆ. ಆದರೂ ಕೂಡ ವೈಷ್ಣವ್ ಫಸ್ಟ್ ಹೋಗ್ತಾನೆ. ಅದಾದಮೇಲೆ ಕಾವೇರಿ ಕೂಡ ಬರ್ತಾಳೆ. ಬಂದ ತಕ್ಷಣ ರೂಮ್ ತುಂಬ ತುಂಬ ಹೊಗೆ ರೀತಿ ತುಂಬಿಕೊಂಡಿರುತ್ತೆ. ಪ್ರತಿಯೊಬ್ಬರು ಕೂಡ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗ್ತಾ ಇರ್ತಾರೆ, ಹಿಂದಿಂದ ಹೋಗ್ತಾ ಇರ್ತಾರೆ. ಇಲ್ಲಿ ಲಕ್ಷ್ಮಿ ಮಾತ್ರ ಒಂದು ರೀತಿ ಗೆಜ್ಜೆ ಕಟ್ಕೊಂಡು ನಿಂತಿರ್ತಾಳೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ತುಂಬ ಶಾಕ್ ಆಗುತ್ತೆ, ನಿಂತ್ಕೊಂಡು ನೋಡ್ತಾ ಇರ್ತಾರೆ ಏನಾಗ್ತೈತೆ ಇವಳಿಗೆ ಅಂತೆಲ್ಲ. ಗಂಗಾ ಮತ್ತು ಅದೇ ರೀತಿ ವೈಷ್ಣವ್ ಮತ್ತು ಕಾವೇರಿ ಪ್ರತಿಯೊಬ್ಬರು ನಿಂತ್ಕೊಂಡು ನೋಡ್ತಾ ಇರ್ತಾರೆ ಅವಳನ್ನ. ಅದೇ ರೀತಿ ಡಾಕ್ಟ್ರು ಕೂಡ ತುಂಬ ಭಯದಿಂದ ನೋಡ್ತಾ ಇರ್ತಾರೆ.
ಇಲ್ಲಿ ಲಕ್ಷ್ಮಿ ಮಾತ್ರ ಒಂದು ರೂಮಲ್ಲಿ ಡ್ಯಾನ್ಸ್ ಮಾಡೋ ರೀತಿ ನಿಂತ್ಕೊಂಡಿರ್ತಾಳೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ತುಂಬಾ ಶಾಕ್ ಆಗಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಏನಾಗ್ತಿದೆ ಅಂತ ಯಾರು ಕೂಡ ಗೊತ್ತಾಗ್ತಿರೋದಿಲ್ಲ. ಯಾಕಂದ್ರೆ ಅವಳು ಆ ರೀತಿ ಅಂದ್ರೆ ಒಂದು ನಾಗವಲ್ಲಿ ರೀತಿ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಯಾರು ಕೂಡ ಅವಳಿಗೆ ನೀವು ಬಂದಿರೋದು ಕೂಡ ಗೊತ್ತಾಗೋದಿಲ್ಲ. ಆ ರೀತಿ ಅವಳು ನಿಂತಿರ್ತಾಳೆ. ಮನೆಯವ್ರಿಗೂ ಅಷ್ಟೇ ಏನ್ ಮಾಡ್ಬೇಕು ಅಂತ ಸ್ವಲ್ಪ ಗೊತ್ತಾಗಲ್ಲ. ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಹೊರತು ಏನ್ ಮಾಡ್ಬೇಕಂತ ಯಾರು ಕೂಡ ಸ್ವಲ್ಪನೂ ತೋಚೋದಿಲ್ಲ. ಅದೇ ರೀತಿಯಲ್ಲಿ ಕೃಷ್ಣ ಕೂಡ ಬಿಟ್ಟ ಕಣ್ಣು ಬಿಟ್ಟ ರೀತಿ ನೋಡ್ತಾ ಇರ್ತಾನೆ, ಏನಾಗ್ತದೆ ನನ್ನ ಸೊಸೆಗೆ ಅಂತ ಅಲ್ಲಿ ನೋಡ್ತಾ ಇರ್ತಾಳೆ. ಆದ್ರೆ ಲಕ್ಷ್ಮಿ ಮಾತ್ರ ಸಡನ್ ಆಗಿ ತಿರುಗ್ಬಿಡ್ತಾಳೆ. ಆದ್ರೆ ಮುಖದ ತುಂಬ ಅವಳು ಕುಂಕುಮನ ಹಾಕೊಂಡಿರ್ತಾಳೆ, ದೊಡ್ಡದಾಗಿ ಕಣ್ ಬಿಡ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಹೊರತು ಯಾರು ಕೂಡ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಅವಳು ಒಂಥರ ಡ್ಯಾನ್ಸ್ ಮಾಡೋ ರೀತಿಯಲ್ಲಿ ಮೈ ತುಂಬಾ ಕುಂಕುಮ ಹಾಕೊಂಡು, ಮುಖದ ತುಂಬ ಕುಂಕುಮ ಹಾಕೊಂಡು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆಯಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.